ಇಳಕಲ್ನಲ್ಲಿ ಡಿಸೆಂಬರ್ ಆರು, ಎರಡು ಸಾವಿರ ಇಪ್ಪತ್ತೈದರಂದು ನಡೆದ ಸಂವೇದನಾಶೀಲ ಹಾಗೂ ಸಾರ್ಥಕ ಕಾರ್ಯಕ್ರಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುಣ್ಯಸ್ಮರಣೆ ಗೌರವದಿಂದ ಜರುಗಿತು. ಸೇವಾ ಭಾರತಿ ಇಳಕಲ್ ಘಟಕ ಮತ್ತು ವಿದ್ಯಾ ವಿಕಾಸ ಪ್ರಕಲ್ಪ ಇಲ್ಕಲ್ ಘಟಕದ ವತಿಯಿಂದ ಏರ್ಪಡಿಸಲಾದ ಈ ಕಾರ್ಯಕ್ರಮಕ್ಕೆ ಅಂಬೇಡ್ಕರ್ ಕಾಲೋನಿಯ ಅನೇಕ ಹಿರಿಯರು ಹಾಜರಿದ್ದು, ಕಾರ್ಯಕ್ರಮಕ್ಕೆ ವಿಶೇಷ ಗೌರವವನ್ನು ತಂದರು. ಅವರ ಅನುಭವಪೂರ್ಣ ಸಾನ್ನಿಧ್ಯ ವೇದಿಕೆಗೆ ಮತ್ತೊಂದು ಮೌಲ್ಯವನ್ನು ಸೇರಿಸಿತು. ವೇದಿಕೆಯ ಅಧ್ಯಕ್ಷತೆಯನ್ನು ಶ್ರೀ ಶರಣಪ್ಪ ಆಮದಿಹಾಳ ಅವರು ವಹಿಸಿ, ಅಂಬೇಡ್ಕರರ ತತ್ವಗಳ ಮಹತ್ವ ಮತ್ತು ಸಮಾನತೆಯ ಸಂದೇಶವನ್ನು ಅವರು ನೆನಪಿಸಿದರು. ನಗರಸಭೆ ಸದಸ್ಯರಾದ ಶ್ರೀ ಸುರೇಶ ಜಂಗ್ಲಿ ಹಾಗೂ ವಿದ್ಯಾ ವಿಕಾಸದ ಮಾತೆಯರು ಉಪಸ್ಥಿತರಿದ್ದು, ಕಾರ್ಯಕ್ರಮವನ್ನು ಮತ್ತಷ್ಟು ಸಾರ್ಥಕಗೊಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಇಳಕಲ್ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಾದ ಶ್ರೀ ದತ್ತಾತ್ರೇಯ ಕಟಾರೆ ಸರ್ ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನ ಪಯಣವನ್ನು ಮನಮುಟ್ಟುವ ರೀತಿಯಲ್ಲಿ ವಿವರಿಸಿದರು. ಅಂಬೇಡ್ಕರ್ ಅವರ ಹೋರಾಟದ ಮನೋಭಾವ, ಶಿಕ್ಷಣದ ಮಹತ್ವ, ಸಂಘಟನೆ ಯುವ ಶಕ್ತಿ ಹಾಗೂ ಸಮಾಜ ಪರಿವರ್ತನೆಗೆ ನೀಡಿದ ಅವಿಸ್ಮರಣೀಯ ಕೊಡುಗೆಗಳ ಕುರಿತು ಅವರು ಆಳವಾಗಿ ಚರ್ಚಿಸಿದರು. ಸಮಾನತೆ ಮತ್ತು ನ್ಯಾಯದ ಆದರ್ಶಗಳನ್ನು ಮುಂದಿನ ಪೀಳಿಗೆ ಪಾಲಿಸಬೇಕಾದ ಜವಾಬ್ದಾರಿಯನ್ನು ಅವರು ಪ್ರಸ್ತಾಪಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಸೇವಾ ಭಾರತಿ ವಿದ್ಯಾ ವಿಕಾಸ ಪ್ರಕಲ್ಪದ ಸಂಯೋಜಕರಾದ ಶ್ರೀ ಶ್ರೀಧರ್ ಜೋಗಿನ್, ಶ್ರೀ ಆರ್ ಎಸ್ ಅರಳಿಕಟ್ಟಿ, ಶ್ರೀ ದೇವೇಂದ್ರ ಕೊಂಡಕುಂದಿ ಮುಂತಾದವರು ಶ್ರಮಿಸಿ ಕಾರ್ಯಕ್ರಮವನ್ನು ಶಿಸ್ತುಬದ್ಧವಾಗಿ ನೆರವೇರಿಸಿದರು. ಡಾಕ್ಟರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಸಮಾಜದ ಎಲ್ಲ ವರ್ಗಗಳಿಗೂ ತಲುಪಿಸುವುದು ಮುಖ್ಯ ಗುರಿಯಾಗಿದ್ದ ಈ ಕಾರ್ಯಕ್ರಮ ಸಮಾನತೆ, ನ್ಯಾಯ, ಮಾನವೀಯ ಮೌಲ್ಯಗಳು ಮತ್ತು ಶಿಕ್ಷಣದ ಮೂಲಕ ಸಮಾಜ ನಿರ್ಮಾಣದ ಸಂದೇಶವನ್ನು ಮತ್ತೊಮ್ಮೆ ಪ್ರತಿಧ್ವನಿಸಿತು. ವರದಿ: ನಾರಾಯಣ ವಗ್ಗ, V N news, Ilkal.